ನಮಸ್ಕಾರ ರೀ, ಬರ್ರಿ ಇವತ್ತು ಸ್ಪೈಸಿ ಸ್ಪೈಸಿ ಕ್ರಿಸ್ಪಿ ಕ್ರಿಸ್ಪಿ ಹಾಗಲಕಾಯಿ ಫ್ರೈ ಮಾಡೋದು ತೋರಿಸ್ತೀನಂತ್ರಿ. ಹಾಗಲಕಾಯಿ ಇಷ್ಟ ಇಲ್ಲ ಅನ್ನೋರ್ನು ಏನು ಮಾಡ್ತಾರೆ ರೀ, ಭಾರಿ ಇಷ್ಟಪಟ್ಟು ತಿಂತಾರೆ ರೀ. ಒಂದು ಸಲ ಮಾಡಿ ನೋಡ್ರಿ. ಮತ್ತು ಈಗ ಇಲ್ಲಿ ಎರಡು ಹಾಗಲಕಾಯಿ ತೊಗೊಂಡೇನಿ ರೀ, ಚಲೋ ತೊಳೆದು ತಂದಿನ. ಮತ್ತು ಈಗ ಇವಕ್ಕೆ ಎರಡು ಸೈಡ್ ಅಂದ್ರೆ ಎರಡು ತುದಿಗಳಿಗೆ ನಾನು ಹಿಂಗೆ ಕಟ್ ಮಾಡ್ಕೋತೀನಂತ್ರಿ. ಮತ್ತು ಹಿಂಗೆ ನಡ್ಬರ್ಕ ನಾನು ಹೋಳ್ತೀನಂತ. ಯಾಕಂದ್ರೆ ಒಳಗಿಂದು ಬೀಜ ಎಲ್ಲ ನಾವು ತೆಗಿಬೇಕಾಗ್ತದಲ್ರಿ, ಇಲ್ಲಾಂದ್ರೆ ಕೈ ಬಂದುಬಿಡ್ತದ ನಮ್ಮದು ಫ್ರೈ ಇಲ್ಲಿ. ಈಗ ನೋಡ್ರಿ, ನಾನು ಒಂದು ಪೀಲರ್ಲಿಂದ ತೆಗಿಲತ್ತೀನಿ. ಬೇಕಾದ್ರೆ ನೀವು ಒಂದು ಚಾಕು ತೊಗೊಂಡು ತೆಗಿಬೋದು. ಹೆಂಗಾರ ಮಾಡಿ ಒಳಗೆ ಅಂದ್ರೇನು ಒಳಗಿಂದು ಈ ಬೀಜ ಎಲ್ಲ ನಾವು ಸೆಪ್ರೇಟ್ ಮಾಡ್ಕೋಬೇಕಾಗ್ತದೆ, ಪೂರ್ತಿ ಒಳಗೆ ಹೊಲೋ ಮಾಡ್ಕೋಬೇಕಾಗ್ತದೆ ರೀ. ನೋಡ್ರಿ, ಎಲ್ಲ ಹಿಂಗೆ ತೆಗೆದು ಬಿಡ್ತೀನಂತ. ಈಗ ನಾಲ್ಕುಗ ಸೇಮ್ ಹಿಂಗೆ ಮಾಡಿ ಇಟ್ಕೋತೀನಂತ್ರಿ. ಆ ಬೀಜ ಎಲ್ಲ ತೆಗೆದು ಬಿಡ್ತೀನಂತ. ಈಗ ನೋಡ್ರಿ, ನಾನು ಹಿಂಗೆ ರಿಂಗ್ಸ್ನಾಗ ಕಟ್ ಮಾಡ್ಕೊಲತ್ತೀನಿ ರೀ. ಭಾಳ ದಪ್ಪನೂ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಕ್ರಿಸ್ಪಿ ಆಗಲ್ಲ. ನೋಡ್ರಿ, ನಾನು ಯಾವ ಸೈಜ್ನಾಗ ಮಾಡ್ಕೊಂಡಿನಂತ ನೋಡ್ರಿ. ಈಗ ಎಲ್ಲ ಹಿಂಗೆ ರೌಂಡ್ ರೌಂಡು ರಿಂಗ್ಸ್ನಾಗ ನಾನು ಕಟ್ ಮಾಡ್ಕೋತೀನಂತ. ಪಲ್ಯ ಹೋಗಲ್ಲ ನಿಮ್ಗೆ, ಪಲ್ಯ ಸೇರಲ್ಲ ಅಂತಂದ್ರೆ ಹಿಂಗೆ ಫ್ರೈ ಮಾಡಿಕೊಂಡು ಉಂಡು ನೋಡ್ರಿ, ಭಾಳ ಮಸ್ತ್ ಟೇಸ್ಟ್ ಬರ್ತದೆ. ಈಗ ಕಟ್ ಮಾಡಿದ್ದು ಎಲ್ಲ ಹಾಗಲಕಾಯಿ ಹೋಳುಗಳಿಗೆ ಈ ಬುಟ್ಟ್ಯಾಗ ಹಾಕ್ಬಿಡ್ತೀನಂತ್ರಿ. ಹಾಕಿ ಇದ್ರಾಗ ಈಗ ಸ್ವಲ್ಪ ಉಪ್ಪು ಸೇರಿಸ್ತೀನಂತ್ರಿ. ಮತ್ತು ಅವು ಮುಳುಗೋಷ್ಟು ನೀರು ಹಾಕ್ಬಿಡ್ತೀನಂತ. ನೀವು ಡೈರೆಕ್ಟಾಗಿ ಹಾಗೇನೂ ಮಾಡ್ಕೋಬೋದು, ಸ್ವಲ್ಪ ಕಹಿ ಕಮ್ಮಾಗ್ಲಂತ ನಾ ಹಿಂಗೆ ಮಾಡ್ಲತ್ತೀನಿ. ಹಿಂಗೆ ಚಲೋ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಸಾಕ್ರಿ. 5 ನಿಮಿಷಕ್ಕಿಂತ ಜಾಸ್ತಿ ಬಿಟ್ಟರೂ ಏನೂ ಆಗಲ್ರಿ. ಒಂದು 5 ನಿಮಿಷ ಇಲ್ಲಿ ಬಿಟ್ಬಿಡ್ತೀನಂತ್ರಿ. ಒಂದು 5 ನಿಮಿಷ ಆದಮೇಲೆ ಏನು ಮಾಡ್ತೀನಪ್ಪ ಅಂತಂದ್ರೆ ಮತ್ತೊಂದು ಸಲ ಹಿಂಗೆ ಕಲಸಿ ಏನು ಮಾಡ್ತೀನಿ ರೀ, ನೀರೆಲ್ಲ ತೆಗೆದು ತರ್ತೀನಂತ. ಈಗ ಇದ್ರಾಗ ನೋಡ್ರಿ, ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕ್ಲತ್ತೀನಿ ರೀ. ಹಾಗೆ ನೋಡ್ರಿ, ಖಾರದ ಪುಡಿನೂ ಸೇರಿಸ್ಬಿಡ್ತೀನಂತ. ಧನಿಯಾ ಪುಡಿ ಹಾಗೆ ಗರಂ ಮಸಾಲೆ ಇಲ್ಲಿ ಸೇರಿಸ್ಲತ್ತೀನಿ ರೀ. ಮತ್ತು ನಿಮಗೆ ಯಾವಾರ ಇಷ್ಟ ಇದ್ರೆ ಅವು ಮಸಾಲೆಗಳ್ನು ಸೇರಿಸ್ರಿ, ನಡೀತದ. ಅದರ ನಾ ಇಲ್ಲಿ ಇಷ್ಟೇ ಹಾಕ್ಬಿಟ್ಟಿನಿ ರೀ. ಈಗ ಎಲ್ಲ ಚಲೋ ಕಲಿಸ್ಕೊತೀನಂತ. ಮತ್ತು ಇದ್ರಾಗ ನೋಡ್ರಿ, 1 ಟೇಬಲ್ ಸ್ಪೂನ್ ಇಲ್ಲಿ ನಾನು ಕಾರ್ನ್ಫ್ಲೋರ್ ಸೇರ್ಸೀನಿ ರೀ. 1 ಟೇಬಲ್ ಸ್ಪೂನ್ ಇಲ್ಲಿ ಕಡಲೆ ಹಿಟ್ಟು ಸೇರ್ಸೀನಿ ರೀ. ಈಗ ಎಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕಾಗ್ತದ. ಪೂರ್ತಿ ಅವು ಮುಣುಗ್ಬೇಕಾದ್ರಾಗ ಹಂಗೆ ಕಲಿಸ್ಕೋಬೇಕಾಗ್ತದ್ರಿ. ಮತ್ತು ಒಂದು ಪ್ಯಾನಿನಾಗ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ತೀನಂತ್ರಿ. ಯಾಕಂದ್ರೆ ನಾವಿಲ್ಲಿ ಡೀಪ್ ಫ್ರೈ ಮಾಡ್ಲತ್ತಿಲ್ರಿ, ಶಾಲೋ ಫ್ರೈ ಮಾಡ್ಲತ್ತಿದ್ದೆವು. ಹಿಂಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದೆ. ಬೇಕಾದ್ರೆ ನೀವು ಡೀಪ್ ಫ್ರೈನೂ ಮಾಡ್ಕೋರಿ, ಇನ್ನೂ ಜಲ್ದಿನೂ ಆಗ್ತಾವ್ರಿ ಮತ್ತು ಜಾಸ್ತಿ ಕ್ರಿಸ್ಪಿನೂ ಆಗ್ತಾವ್ರಿ. ಆದ್ರೂ ಹಿಂಗೆ ಶಾಲೋ ಫ್ರೈ ಮಾಡೋದ್ರಲ್ಲಿಂದನೂ ಕ್ರಿಸ್ಪಿ ಆಗ್ತಾವ್ರಿ, ಸ್ವಲ್ಪ ಟೈಮ್ ಬೇಕಾಗ್ತದೆ. ಈಗ ಮೀಡಿಯಮ್ ಉರಿನಾಗ ಏನು ಮಾಡ್ತೀನಿ ರೀ, ಇವಕ್ಕೆ ಹಿಂಗೆ ಫ್ರೈ ಮಾಡ್ತೀನಂತ. ಪಲ್ಟಾಸ್ಕೋತಾ ಪಲ್ಟಾಸ್ಕೋತಾ ಎಣ್ಣೆ ಎಲ್ಲ ಅವು ನುಂಗಬೇಕ್ರಿ, ಅಲ್ಲಿಂದ ತನಕ ಹಿಂಗೆ ಫ್ರೈ ಮಾಡ್ತೀನಂತ. ನೋಡ್ರಿ, ಎಣ್ಣೆ ಎಲ್ಲ ಹೋಗ್ಯಾದ್ರಿ.
ಮಸ್ತಿಗ ಕ್ರಿಸ್ಪಿ ಆಗ್ಯಾವ್ರಿ. ನಮ್ಮದು ಕುರುಮ್ ಕುರುಮ್ ಹಾಗಲಕಾಯಿ ಫ್ರೈ ಇಲ್ಲಿ ರೆಡಿ ರೀ. ಮತ್ತು ರೀ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.